ಇಲ್ಲಿ ಒಂದು ಅಮಾಯಕ ಜೀವ ಬಲಿಯಾಗಿದೆ. ಆದ್ದರಿಂದ ನಮಗೆ ಬೇಕಾಗಿರುವುದು ನ್ಯಾಯ. ನ್ಯಾಯಾಂಗ ವ್ಯವಸ್ಥೆ ಅಂತ ಹೇಳಿದರೆ ಕಣ್ಣು ಮುಚ್ಚ ಆಟ ಅಂತಹ ಯಾವುದೇ ಬಂಧನ ಇಲ್ಲಿ ಅಗತ್ಯವಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅಂತಹ ರೌಡಿ ಕಿಟಿಗೇಡಿಗಳನ್ನು ಯಾವುದೇ ಕಾರಣಕ್ಕೂ ಮಟ್ಟ ಹಾಕಲು ಸಾಧ್ಯವಿಲ್ಲ ಅಂತಾದರೆ ನಮ್ಮ ಕೈಗೆ ಕೊಟ್ಟು ಬಿಡಿ. ನಾವು ಅದಕ್ಕೆ ಬೇಕಾದಂತಹ ಪರಿಹಾರ ನಾವು ಕಾಣುತ್ತೇವೆ. ನಮ್ಮ ಗೃಹ ಮಂತ್ರಿ ಈ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ ಕೂಡಲೇ ರಾಜೀನಾಮೆ ಕೊಡಬೇಕು. ಆ ಒಂದು ಕುಟುಂಬ ಅವರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಒದಗಿಸಬೇಕು. ನಮಗೆ ನಿಮ್ಮ ಈ ಜುಜುಬಿ ಇಪ್ಪತ್ತೈದು ಲಕ್ಷ, ಹತ್ತು ಲಕ್ಷ ಅದು ನೀವು ಇಟ್ಟುಕೊಳ್ಳಿ. ನಮಗೆ ಒಂದು ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಅದಲ್ಲ ಅಂತಾದರೆ ಮನೆಯವರಿಗೆ ಒಂದು ಗವರ್ಮೆಂಟ್ ಉದ್ಯೋಗ ಕೂಡ ಇಲ್ಲಿ ಕೊಡಬೇಕಂತ ಹೇಳಿ ನಾವೆಲ್ಲರೂ ಒತ್ತಾಯ ಮಾಡುತ್ತಾ ಇದ್ದೇವೆ. ನಮ್ಗೆ ಏನು ಒಂದು ಕೂಡ ಒಂದು ಹೆಣವೂ ಕೂಡ ಇಲ್ಲಿ ಬೀಳಬಾರದು. ನಿಮ್ಮ ಪೊಲ್ಲು ಭರವಸೆ ನಮಗೆ ಅಗತ್ಯವಿಲ್ಲ. ನಮಗೆ ಖಂಡಿತವಾದಂತಹ ನ್ಯಾಯವನ್ನು ಒದಗಿಸಲೇಬೇಕು. ಪ್ರಚೋದನಕಾರಿ ಭಾಷಣವನ್ನು ಮಾಡುವಂತಹ ಭಾಷಣಗಾರರನ್ನು ಕೂಡಲೇ ಬಂಧಿಸಬೇಕು. ನಮ್ಮೆಲ್ಲರ ನಾಗರಿಕರ ಒತ್ತಾಯ ಆಗಿರುತ್ತದೆ.
ಇದಕ್ಕೆ ನೇರವಾಗಿ ಹೊಣೆ ಇಲ್ಲಿ ನಮ್ಮ ರಾಜಕಾರಣಿಗಳು ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಮುಖ್ಯವಾಗಿ ರಾಜ್ಯ ಸರ್ಕಾರವು ಇದಕ್ಕೆ ಹೊಣೆಯನ್ನು ಹೊತ್ತಬೇಕಾಗಿದೆ. ಯಾವುದೇ ರೀತಿಯ ಹೆದರಿಕೆ ಇಲ್ಲದೆ ಮೂರು ಮೂರುವರೆ ಗಂಟೆಗೆ ಮಧ್ಯಾಹ್ನ ಹೊತ್ತಿನಲ್ಲಿ ಜನಸಾಮಾನ್ಯರನ್ನು ಹತ್ಯೆ ಮಾಡುವುದಾದರೆ ಇಲ್ಲಿ ಯಾವ ರೀತಿ ಕಾನೂನು ಸುವ್ಯವಸ್ಥೆ ಇದೆ ಎಂಬುದನ್ನು ರಾಜಕೀಯವಾಗಿ ಇಲ್ಲಿನ ರಾಜ್ಯದ ಸರ್ಕಾರವು ಜನ ಜನರ ಮುಂದೆ ಹೇಳಬೇಕಾಗಿದೆ. ನಮ್ಮ ದಿನೇಶ್ ಗುಂಡೂರಾವ್ ಅವರು ಇವತ್ತು ಕೊಟ್ಟಂತಹ ಒಂದು ಟ್ವೀಟ್ ಮಾಡುತ್ತಾರೆ, ಏನೆಂದರೆ ದಕ್ಷಿಣ Kannada ಜಿಲ್ಲೆಯ ಶಾಂತಿ ಹಾಳು ಮಾಡುವುದು ಹಾಳು ಮಾಡುವ ದುಷ್ಟ ಯತ್ನವೊಂದು ನಡೆಯುತ್ತಿದೆ ಎಂದು ಹೇಳುತ್ತಿದ್ದಾರೆ. ಅವರು ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡು ನಾನು ಕರೆಯನ್ನು ಕೊಟ್ಟಿದ್ದೇನೆ ಎಂದು ಟ್ವೀಟ್ ಮಾಡುವುದರ ಮೂಲಕ ಇಲ್ಲಿ ಯಾವುದೇ ರೀತಿಯ ಸುವ್ಯವಸ್ಥೆಗಳು ಇಲ್ಲ ಎಂಬುದನ್ನು ಅವರು ಜನರಿಗೆ ಮನವರಿಕೆ ಮಾಡಿದ್ದಾರೆ. ಇಲ್ಲಿನ ಗುಂಡೂರಾವ್ರವರಾಗಿರಲಿ, ರಾಜಕೀಯ ನಾಯಕರುಗಳು, ಇಲ್ಲಿನ ಜನಪ್ರತಿನಿಧಿಗಳು ಮನವರಿಕೆ ಮಾಡಬೇಕಾದದ್ದು. ತಾವು ಟ್ವೀಟ್ಗಳಲ್ಲಿ ಕಳಿಸಿ ಸುವ್ಯವಸ್ಥೆ ಕಾಪಾಡಲು ಹೇಳಿದ್ದೇನೆಂದು ಎಂಬುದರ ಮೂಲಕ ಇಲ್ಲಿ ಸುವ್ಯವಸ್ಥೆ ಕಾಪಾಡುವುದಿಲ್ಲ. ತಮ್ಮ ಆಡಳಿತ ವರ್ಗವನ್ನು ಸುವ್ಯವಸ್ಥೆ ರೂಪದಲ್ಲಿ ತಂದರೆ ಮಾತ್ರವೇ ಇಲ್ಲಿನ ಜನಸಾಮಾನ್ಯರಿಗೆ ಬದುಕಲು ಸಾಧ್ಯವಾಗುತ್ತಾ ಇದೆ. ಬರೀ ಟ್ವೀಟ್ಗಳ ಮೂಲಕ ಇಲ್ಲಿ ಸುವ್ಯವಸ್ಥೆ ಕಾಪಾಡಲು ಸಾಧ್ಯವಿಲ್ಲ. ಇಲ್ಲಿ ಗೃಹ ಸಚಿವರೇ ತಮಗೆ ಹೇಳಲಿಕ್ಕಿರುವುದು, ತಮ್ಮ ಟ್ವೀಟ್ ಟ್ವೀಟ್ಗಳನ್ನು ನಿಲ್ಲಿಸಿ ಜನಸಾಮಾನ್ಯರಿಗೆ ಸ್ವಸ್ಥವಾಗಿ ಬದುಕುವ ಅವಕಾಶವನ್ನು ಕಲ್ಪಿಸಬೇಕು.
ಬಡಪಾಯಿ ಅಮಾಯಕ, ಅವನು ಯಾವುದೇ ಒಂದು ರಾಜಕೀಯದಲ್ಲಿ ಇಲ್ಲ, ಯಾವುದೇ ಒಂದು ಸಂಘ ಸಂಸ್ಥೆಯಲ್ಲಿ ಇಲ್ಲ. ಅವನು ದುಡಿದು ದುಡಿದು ಬದುಕುತ್ತಿರುವಂತಹ ಒಬ್ಬ ವ್ಯಕ್ತಿ. ನೋಡಿ, ಅವರ ಮನೆ ಇಲ್ಲಿದೆ, ಅರ್ಧದಲ್ಲಿ ನಿಂತಿದೆ. ಬೆಳಿಗ್ಗೆ ಹೋಗಿ ಸಂಜೆಯ ತನಕ ದುಡಿದು ಮಕ್ಕಳಿಗೆ ಜೀವನ ಕೊಡುತ್ತಿರುವಂತಹ ಬಡಪಾಯಿ, ಯಾವ ರಾಜಕೀಯ ಪಕ್ಷದಲ್ಲಿ ಇಲ್ಲ, ಯಾವುದೇ ಸಂಘಟನೆಗಳು ಇಲ್ಲ. ಅಂತಹ ಅಮಾಯಕರನ್ನು ಕೊಂದು ಬಿಡುತ್ತಿರುವ ಕೊಂದು ಬಿಡುತ್ತಿರುವುದಂತ ಹೇಳಿದರೆ ಇದಕ್ಕೆ ಮುಖ್ಯ ಕಾರಣ ದ್ವೇಷ ಭಾಷಣ. ಈ ದ್ವೇಷ ಭಾಷಣ ಇಷ್ಟೆಲ್ಲ ನಡೆಯುತ್ತಿರುವುದೂ ಕೂಡ ಗೃಹ ಸಚಿವರು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ ಅಂತೇಳಿ. ಸರ್ಕಾರ ಕೂಡಲೇ ಗೃಹ ಸಚಿವರನ್ನು ಅವರ ಸ್ಥಾನದಿಂದ ವಜಾಗೊಳಿಸಬೇಕು. ಅದಕ್ಕೆ ಪರ್ಯಾಯವಾಗಿ ಇಲ್ಲಿ ಸೌಹಾರ್ದ ವಾತಾವರಣವನ್ನು ನಿರ್ಮಿಸುವಂತಹ ಅದೆಷ್ಟೋ ಜನಪ್ರತಿನಿಧಿಗಳು, ಸಚಿವರುಗಳು ನಮ್ಮ ರಾಜ್ಯ ಸರ್ಕಾರದಲ್ಲಿ ಇದ್ದಾರೆ. ಅವರನ್ನು ಆ ಸ್ಥಾನಕ್ಕೆ ತಂದು ಇರಬೇಕು. ಆಗ ಇಲ್ಲಿಯ ಶಾಂತಿಯ ಸೌಹಾರ್ದತೆಯ ಜೀವನ ನಡೆಸಲಿಕ್ಕೆ ಸಾಧ್ಯವಿದೆ. ಅಂದರೆ ಪದೇ ಪದೇ ಇಲ್ಲಿ ಕೋಮುಗಲಭೆಯು, ಕೊಲೆಗಳು ನಡೆಯುತ್ತಾ ಇದೆ. ಆದರೆ ಗೃಹ ಸಚಿವರು ಯಾವುದರಲ್ಲೂ ಕೂಡ ಇದಕ್ಕೆ ಬೇಕಾದಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನು ನಡೆಸ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಅವರು ಅಸಮರ್ಥರಾಗಿದ್ದಾರೆ. ಖಂಡಿತವಾಗಿ ನಾವು ಹೇಳ್ತೇವೆ, ಇಲ್ಲಿಯ ಗೃಹ ಸಚಿವರು ಅವರು ಅಸಮರ್ಥರಾಗಿದ್ದಾರೆ. ಎರಡು ಬೇಡಿಕೆಯನ್ನು ನಾವು ಈ ಸಂದರ್ಭದಲ್ಲಿ ಇಡ್ತಾ ಇದ್ದೇವೆ. ಒಂದು ರಾಜ್ಯ ಸರ್ಕಾರದೊಂದಿಗೆ ಒಂದು ಗೃಹ ಸಚಿವರನ್ನು ವರ್ಗಾವಣೆ ಮಾಡಬೇಕು, ಅವರನ್ನು ಆ ಸ್ಥಾನದಿಂದ ಕಿತ್ತೆಸೆದು ಅಲ್ಲಿಗೆ ಬೇರೆ ಸಚಿವರನ್ನ ನೇಮಕ ಮಾಡಬೇಕು. ಮತ್ತೊಂದು ಸಂದೇಶ ಸಂದೇಶ ಅಂತ ಹೇಳಿದ್ರೆ, ನಮ್ಮ ವಿಷಯ ವಿನಂತಿ ಅಂತ ಹೇಳಿದ್ರೆ, ನಮ್ಮ ಈ ಅಬ್ದುಲ್ ರಹೀಮ್ ಅವರಿಗೆ ಒಂದು ಕೋಟಿ ರೂಪಾಯಿಯನ್ನ ಪರಿಹಾರವಾಗಿ ನೀಡಬೇಕಂತ ತುರ್ತಾಗಿ. ಅದೇ ರೀತಿ ಮೂರನೇ ಬೇಡಿಕೆ ಅಂತ ಹೇಳಿದರೆ ಕಲಂದರ್ ಶಾಫಿ ಅಂತ ಹೇಳಿ ನಿನ್ನೆ ಅವರ ಜೊತೆಯಲ್ಲಿ ಕೊಲೆಯಾದ ವ್ಯಕ್ತಿಯ ಜೊತೆಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ, ಅವರಿಗೆ ಅನ್ಯಾಯ ಆಗಿದೆ, ಅಲ್ಲಿ ಆಸ್ಪತ್ರೆಯಲ್ಲಿದ್ದಾರೆ. ಅವರಿಗೆ ಚಿಕಿತ್ಸೆಗೆ ಪರಿಹಾರವಾಗಿ, ಚಿಕಿತ್ಸಾ ಫಲವಾಗಿ ಕನಿಷ್ಠ ಪಕ್ಷ ಅಂತ ಹೇಳಿದರೆ ಒಂದು ಐವತ್ತು ಲಕ್ಷ ರೂಪಾಯಿ ಆದರೂ ಅವರಿಗೆ ಬಿಡುಗಡೆ ಮಾಡಬೇಕು. ಮತ್ತೊಂದು ಮುಖ್ಯವಾದಂತಹ ಬೇಡಿಕೆ ಅಂತ ಹೇಳಿದರೆ, ಅನ್ಯಾಯವಾಗಿ ಕೊಲೆಯಾದಂತಹ ಅಬ್ದುಲ್ ರಹೀಂನ ಘಾತುಕರು, ಕೊಲೆಗಡುಕರು ಯಾರಿದ್ದಾರೆ ಅವರನ್ನ ಕಂಡು ಹಿಡಿದು ಆದಷ್ಟು ಬೇಗ ಕಾನೂನಿನಡಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಹತ್ಯೆಗೊಳಗಾದಂತಹ ಅಮಾಯಕ ಅಬ್ದುಲ್ ರೆಹಮಾನ್ ರವರು ಸಹೋದರ ಧರ್ಮೀಯರೊಂದಿಗೆ ಸೌಹಾರ್ದತೆಯಿಂದ ಮೆರಗುವಂತಹ ಒಂದು ವ್ಯಕ್ತಿಯಾಗಿದ್ದರು. ಹತ್ಯೆ ಮಾಡಿದಂತಹ ಆ ಜಾಗ, ಆ ಮನೆಗೆ ಪಾಪದ ಮನೆ ಎಂದು ಅವರಿಗೆ ಫ್ರೀಯಾಗಿ ಹೊಯ್ಗೆ ಕೊಡುವಂತಹ ಒಂದು ವ್ಯಕ್ತಿಯಾಗಿದ್ದರು ಅಬ್ದುಲ್ ರೆಹಮಾನ್ ರವರು. ಅದೇ ಮನೆಯಲ್ಲಿ ಅದೇ ಮನೆಯಲ್ಲಿ ಯಾವ ಮನೆಗೆ ಫ್ರೀಯಾಗಿ ಹೊಯ್ಗೆ ಕೊಟ್ಟಣ ಅದೇ ಮನೆ ಮನೆಗೆ ಫೋನ್ ಮಾಡಿ ಹೊಯ್ಗೆ ತಕೊಂಡು ಬಾ ಅಂತ ಹೇಳಿ ಒಂದು ದುಷ್ಕರ್ಮಿಗಳು, ಇದಕ್ಕೆ ನೇರ ಹೊಣೆ ನಮ್ಮ ರಾಜ್ಯ ಸರ್ಕಾರ ಎಂದು ಹೇಳಲು ನಾನು ಇಚ್ಛಿಸ್ತೇನೆ. ಓಪನ್ ಚಾಲೆಂಜ್ ಮಾಡಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟು ನಾವು ಎಲ್ಲರನ್ನ ಕೊಲ್ಲುತ್ತೇವೆ, ಬಡಿತೇವೆ ಅಂತ ಹೇಳಿ ಓಪನ್ ಆಗಿ ಬಹಿರಂಗವಾಗಿ ಚಾಲೆಂಜ್ ಮಾಡಿದಂತಹ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಲು ಕಂಬಿ ಎಣಿಸಲು ತಾಕತ್ತಿಲ್ಲದಂತಹ ಸರ್ಕಾರ, ತಾಕತ್ತಿಲ್ಲದ ಇಲ್ಲದಂತಹ ಅಧಿಕಾರಿಗಳು ಇವರ ಇದಕ್ಕೆ ನೇರ ಹೊಣೆ. ಆ ದುಶ್ಶಕ್ತಿಗಳನ್ನ, ಭಯೋತ್ಪಾದಕರನ್ನ ಅರೆಸ್ಟ್ ಮಾಡುತ್ತಿದ್ದರೆ ಅಮಾಯಕರಾದಂತಹ ರಹೀಮನ ಜೀವ ಹೋಗ್ತಿರಲಿಲ್ಲ. ನಮ್ಮ ಮನಸ್ಸನ್ನ ಸಮಾಧಾನದ ಪಡಿಸಕ್ಕೆ ಅರೆಸ್ಟ್ ಮಾಡುವುದು, ಅರ್ಧ ಗಂಟೆದೊಳಗೆ ಅವನಿಗೆ ಬೇಲ್ ಕೊಡುವುದು, ಇದು ನಮಗೆಲ್ಲ ಗೊತ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇವಾಗ ಒಂದು ಅಹಂಕಾರವಿದೆ. ಕಾರಣ, ಮುಸಲ್ಮಾನ್ ಸಮುದಾಯದವರಿಗೆ ಒಂದು ಪಾರ್ಟಿ ಇಲ್ಲ, ಜಾತ್ಯತೀತ ಪಾರ್ಟಿ ಇಲ್ಲ ಎಂಬ ಒಂದು ಅಹಂಕಾರ ಇದೆ. ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛಿಸುವುದು ಇಷ್ಟೇ, ತಾಕತ್ತಿದೆ ನಮಗೆ. ಈ ಬರುವ ಎಲೆಕ್ಷನ್ನಲ್ಲಿ, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ನಲ್ಲಿ ಇದಕ್ಕೆ ಪರಿಹಾರವನ್ನು ನಾವು ತೋರಿಸೇ ಬಿಡುತ್ತೇವೆ ಎಂಬ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ನೀವೇನು ನಮಗೆ ಹೊಸದಾಗಿ ಪಾರ್ಟಿ ಕಟ್ಟಲು ತಾಕತ್ತಿಲ್ಲ ಅಂತ ನೆನೆಸಬೇಡಿ. ನೀವೇನು ನಮಗೊಂದು ಪಾರ್ಟಿ ಇಲ್ಲ ಅಂತ ಹೇಳಿ ನೀವೇನು ಅಹಂಕೊಚ್ಚಬೇಡಿ. ನಾವು ಎಲ್ಲರೂ ಒಟ್ಟಾಗಿಕೊಂಡು ಬರುವ ಎಲೆಕ್ಷನ್ ನಲ್ಲಿ ನಿಮಗೊಂದು ಪಾಠ ಕಲಿಸೇ ಸಿದ್ಧ. ಮತ್ತೊಮ್ಮೆ ಹೇಳಲಿಕ್ಕೆ ನಾನು ಹೇಳ್ತೇನೆ.
ಇಲ್ಲಿಯ ಪೊಲೀಸ್ ವ್ಯವಸ್ಥೆ, ಇಲ್ಲಿನ ಜಿಲ್ಲಾಡಳಿತ ಹಾಗೂ ಕರ್ನಾಟಕದ ಸರ್ಕಾರ ಸುಮ್ಮನೆ ಕೂತಿದ್ದರ ಕಾರಣವಾಗಿದೆ ನಮ್ಮ ಅಬ್ದುಲ್ ರಹಮಾನ್ ರವರ ಕೊಲೆಯಾಗಿದೆ. ಇದಕ್ಕೆ ನೇರ ಪೊಲೀಸ್ ಇಲಾಖೆ, ದಕ್ಷಿಣ Kannada ಜಿಲ್ಲಾಡಳಿತ ಹಾಗೂ ಕರ್ನಾಟಕ ಸರ್ಕಾರವೇ ನೇರ ಹೊಣೆ. ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅವರೆಲ್ಲರನ್ನು ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸಿ ಅವರನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ಹಾಗೆಯೇ ಕರ್ನಾಟಕದ ಗೃಹ ಮಂತ್ರಿಯಾದಂತಹ ಪರಮೇಶ್ವರ್ ಅವರು ಈ ಕೂಡಲೇ ರಾಜೀನಾಮೆ ನೀಡಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೇನೆ.